ಕಾರವಾರ ನಗರಸಭೆಯ ಪರಿಸರ ಅಭಿಯಂತರ ಮಲ್ಲಿಕಾರ್ಜುನ್ ಜಿಬಿ ಕಾರವಾರ ನಗರಸಭೆ ಪೌರಾಯುಕ್ತರ ಪೋರ್ಜರಿ ಸಹಿ ಮಾಡಿ ಕ್ರಿಮಿನಲ್ ಅಪರಾಧ ಮಾಡಿರುವುದರಿಂದ ಅವರ ವಿರುದ್ಧ ಪೊಲೀಸ್ ದೂರು ನೀಡುವಂತೆ ಕಾರವಾರ ನಗರಸಭೆಯ ಪೌರಾಯುಕ್ತರಿಗೆ ಸೂಚನೆ ನೀಡಬೇಕು ಎಂದು ಜನಶಕ್ತಿ ವೇದಿಕೆ ಅಧ್ಯಕ್ಷ ಮಾಧವ್ ಬಿ ನಾಯ್ಕ್ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಕಾರವಾರ ನಗರಸಭೆಯಲ್ಲಿ ಅವ್ಯವಹಾರ ನಡೆಯುತ್ತಿದೆ ಎಂದು ನನಗೆ ಮಾಹಿತಿ ಬಂದ ಹಿನ್ನೆಲೆಯಲ್ಲಿ ಮಾಹಿತಿ ಪಡೆದಾಗ ಪರಿಸರ ಅಭಿಯಂತರರಾದ ಮಲ್ಲಿಕಾರ್ಜುನ್ ಜಿಬಿ ಎನ್ನುವವರು ಹಿಂಬರಹ ಪತ್ರಕ್ಕೆ ಪೌರಾಯುಕ್ತರ ಸಹಿಯನ್ನ ತಾವೇ ಮಾಡಿ ಕ್ರಿಮಿನಲ್ ಅಪರಾಧವನ್ನ ಮಾಡಿದ್ದಾರೆ. ದಿನಾಂಕ 3/9/2021 ಮತ್ತು 15/9/2021ರಂದು ಪೌರಾಯುಕ್ತರ ಹೆಸರಿನಲ್ಲಿ ತಾನೇ ಸಹಿ ಮಾಡಿದ್ದು ಕಾನೂನಿನ ಪ್ರಕಾರ ಮೋಸ, ವಂಚನೆ, ನಂಬಿಕೆ ದ್ರೋಹ, ನಕಲಿ ದಾಖಲೆ ಸೃಷ್ಟಿ ಮಾಡಿದ ಅಪರಾಧ ಮಾಡಿರುತ್ತಾರೆ. ಹೀಗೆ ಇಂತಹ ಎಷ್ಟು ನಕಲಿ ದಾಖಲೆಗಳನ್ನ ಮಾಡಿದ್ದಾರೆ ಎನ್ನುವುದು ತನಿಖೆಯಿಂದ ಕಂಡುಹಿಡಿಯಬೇಕಾದ ಅವಶ್ಯಕತೆ ಇದೆ. ಆದ್ದರಿಂದ ಕಾರವಾರ ನಗರಸಭೆಯ ಪರಿಸರ ಅಭಿಯಂತರರಾದ ಮಲ್ಲಿಕಾರ್ಜುನ್ ಜಿಬಿ ಅವರ ಮೇಲೆ ಪೊಲೀಸ್ ಪ್ರಕರಣ ದಾಖಲಿಸಲು ನಗರಸಭಾ ಆಯುಕ್ತರಿಗೆ ಸೂಚಿಸಬೇಕಾಗಿ ಮಾಧವ್ ಬಿ ನಾಯ್ಕ್ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅಲ್ಫಾಕ್ ಶೇಖ್, ಸೂರಜ್ ಕುರಂಕರ್, ಸಂದೇಶ್ ನಾಯ್ಕ್ ಉಪಸ್ಥಿತರಿದ್ದರು. ಕೃಷ್ಣ ನಾರಾಯಣ್ ಕೇಳಸ್ಕರ್ ಮತ್ತು ರಾಜೇಶ್ ಅಚ್ಯುತ್ ಕಾಮತ್ ಎನ್ನುವವರು ಕಟ್ಟಡಗಳಿಗೆ ಒಳಚರಂಡಿ ಸಂಪರ್ಕ ಕಲ್ಪಿಸಲು ನಗರಸಭೆಗೆ ಅರ್ಜಿಯನ್ನ ಸಲ್ಲಿಸಿದ್ದರು. ನಿಯಮಾನುಸಾರ ಕಡತವನ್ನ ಪೌರಾಯುಕ್ತರಿಗೆ ಮಂಡಿಸದೆ ತಾವೇ ಖುದ್ದಾಗಿ ನಿರ್ಣಯ ತೆಗೆದುಕೊಂಡು ಪೌರಾಯುಕ್ತರ ಸಹಿಯನ್ನ ಹಾಕಿ ಹಿಂಬರಹ ನೀಡಿದ ಬಗ್ಗೆ ಕಾರವಾರ ನಗರಸಭೆಯ ಪರಿಸರ ಅಭಿಯಂತರರಾದ ಮಲ್ಲಿಕಾರ್ಜುನ್ ಜಿಬಿ ಅವರಿಗೆ ಕಳೆದ ನವೆಂಬರ್ 23ರಂದು ನಗರಸಭೆ ಪೌರಾಯುಕ್ತ ಆರ್ಪಿ ನಾಯ್ಕ್ ಅವರು ಕಾರಣ ಹೇಳಿ ನೋಟಿಸ್ ನೀಡಿದ್ದರು. ಪೌರಾಯುಕ್ತರಿಂದ ಅನುಮೋದನೆ ಆಗುವ ಮೊದಲೇ ಅರ್ಜಿದಾರರಿಗೆ ಚಲನ್ ರಶೀದಿ ನೀಡಿದ್ದೀರಿ. ಪೌರಾಯುಕ್ತರಿಗೆ ಮಂಡನೆ ಮಾಡದೆ ಚಲನ್ ದಾಖಲೆಗಳನ್ನ ಲಕ್ಷ್ಮಣ್ ತಾಂಡೇಲ್ ಎನ್ನುವವರಿಗೆ ನೀಡಿದ್ದು ಕಚೇರಿ ಕೆಲಸದಲ್ಲಿ ಬೇಜವಾಬ್ದಾರಿ, ನಿಷ್ಕಾಳಜಿ ತೋರಿರುವ ಕಾರಣಕ್ಕೆ ನಿಮ್ಮ ಮೇಲೆ ಏಕೆ ಶಿಸ್ತು ಕ್ರಮ ತೆಗೆದುಕೊಳ್ಳಬಾರದು ಎಂದು 24 ಗಂಟೆಯ ಒಳಗೆ ಲಿಖಿತ ಹೇಳಿಕೆ ನೀಡದೇ ಇದ್ದಲ್ಲಿ ನಿಯಮಾನುಸಾರ ಶಿಸ್ತು ಕ್ರಮ ತೆಗೆದುಕೊಳ್ಳಲು ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸಲಾಗುವುದು ಎಂದು ಕಾರಣ ಕೇಳಿ ನೋಟಿಸ್ನಲ್ಲಿ ತಿಳಿಸಿದ್ದರು ಎಂದು ಹೇಳಲಾಗಿದೆ.
ನಗರಸಭೆಯಲ್ಲಿ ಒಬ್ಬ ಇಂಜಿನಿಯರ್ ಆದಂತಹ ಪರಿಸರ ಅವರು ಒಂದು ಪೌರಾಯುಕ್ತರ ಸಹಿಯನ್ನ ತಾವೇ ಮಾಡಿ ಪೌರಾಯುಕ್ತರ ಹೆಸರಿನಲ್ಲಿ ಹಿಂಬರಹವನ್ನ ಕೊಟ್ಟಂತಹ ಉದಾಹರಣೆ ಹೇಳಿ ಬಹಳಷ್ಟು ಜನ ಹೇಳಿದ್ದಾರೆ. ಬೇಕಾದಷ್ಟು ದಾಖಲೆಗಳಿಗೂ ಸಹಿತ ಸಹಿ ಹಾಕಿದ್ದಾರೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಮಾಡಿದ ಹಿನ್ನೆಲೆಯಲ್ಲಿ ಅದನ್ನು ಸಹಿತ ನಾನು ಮಾಹಿತಿ ಹಕ್ಕಿನಲ್ಲಿ ಕೇಳಲಾಗಿ ಅದು ಸಹಿತ ಮಾಹಿತಿ ಹಕ್ಕಿನಲ್ಲಿ ಕೇಳಿದ ನಂತರ ನನಗೆ ಮಾಹಿತಿ ಸಿಕ್ಕಿದೆ, ಇವರು ಕೆಲವು ದಾಖಲೆಗಳಿಗೆ ಮಲ್ಲಿಕಾರ್ಜುನ್ GB ಅಂತ ಹೇಳುವವರು ಅವರು ಸಹಿ ಮಾಡಿದ್ದಾರೆ ಅಂತ. ಅದಕ್ಕೆ ನಾನು ಪೌರಾಯುಕ್ತರಿಗೆ ಕೇಳಿದೆ, ನಿಮ್ಮ ಸಹಿಯನ್ನ ಅವರು ಮಾಡಿದ್ರೆ ಇದು ತಪ್ಪಾಗೋದಿಲ್ವಾ ಅಂತ ಕೇಳಿದ್ರೆ ಹೌದು ತಪ್ಪಾಗುತ್ತೆ, ಹಾಗಾಗಿ ಕಾರಣ ಕೇಳಿ ನೋಟಿಸ್ ಕೊಟ್ಟಿದ್ದೇನೆ ಅಂತ ಹೇಳ್ತಾರೆ. ಇವರು ಒಂದು ಖಾಲಿ ನೋಟಿಸ್ ಕೊಟ್ಟು ಅವರು ಒಂದು ಆ ನೋಟಿಸ್ಗೆ ಉತ್ತರ ಕೊಟ್ಟು ಇದು ಮಾಡೋದ್ರಲ್ಲಿ ಇದು ಅರ್ಥ ಇಲ್ಲ. ಇದು ಮತ್ತೆ ಪುನಃ ಮತ್ತೊಬ್ಬ ಅಧಿಕಾರಿ ಬಂದಾಗ ಇದೇ ರೀತಿ ಆಗ್ತಾ ಇದೆ. ಈ ರೀತಿ ಎಷ್ಟು ಇಂಥ ಪರ್ಮಿಷನ್ ಕೊಟ್ಟು ಪೌರಾಯುಕ್ತರ ಹೆಸರಿನಲ್ಲಿ ಇವರ ಏನೇನು ಮಾಡಿದ್ದಾರೆ ಅಂತ ಹೇಳೋದು ಇವತ್ತು ತನಿಖೆಯಿಂದ ಹೊರಗೆ ಬರಬೇಕಾಗಿದೆ. ಹಾಗಾಗಿ ಇದು ಪೊಲೀಸ್ ಕಂಪ್ಲೇಂಟ್ ಅನ್ನ ಕೊಡಬೇಕಾಗಿತ್ತು ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಅನ್ನ ಕೊಟ್ಟಿಲ್ಲ. ಆದ್ರಿಂದ ನಾನು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿ ಅವರಿಗೆ ನಿರ್ದೇಶನ ಕೊಡಬೇಕು ಮತ್ತೆ ಪೊಲೀಸ್ ಕಂಪ್ಲೇಂಟ್ ಮಾಡಲಿಕ್ಕೆ ಅವರಿಗೆ ಸೂಚಿಸಬೇಕು ಅಂತ ಹೇಳಿ ಕೊಟ್ಟಿದ್ದೇನೆ. ಒಂದು ವೇಳೆ ಇವರು ಕೊಡದೆ ಹೋದ್ರೆ ಒಬ್ಬ ಸಾರ್ವಜನಿಕನಾಗಿ ನನಗೂ ಸಹಿತ ಹಕ್ಕು ಇದೆ, ಈ ಕಂಪ್ಲೇಂಟ್ ಅನ್ನ ಅವರ ಮೇಲೆ ದೂರನ್ನ ಕೊಡಲಿಕ್ಕೆ ಹಕ್ಕಿದೆ. ಇವರು ಕೊಡ್ತಾರೋ ಇಲ್ಲ ನೋಡ್ತೇನೆ, ಇಲ್ಲ ಅಂತ ಹೇಳಿದ್ರೆ ನಾನು 8 ದಿವಸದಲ್ಲಿ ಮತ್ತು ನಾನೇ ಇದರ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಅನ್ನ ದಾಖಲಿಸ್ತೇನೆ.
ಕಾರವಾರ ನಗರಸಭೆಯಲ್ಲಿ ಕಟ್ಟಡ ಪರವಾನಗಿ ಸಕಾಲದಲ್ಲಿ ನೀಡದೆ ಸಾರ್ವಜನಿಕರನ್ನ ಸತಾಯಿಸುತ್ತಿರುವ ಕುರಿತು ಜನಶಕ್ತಿ ವೇದಿಕೆ ಅಧ್ಯಕ್ಷ ಮಾಧವ್ ನಾಯಕ್ ಭ್ರಷ್ಟಾಚಾರ ನಿಗ್ರಹ ದಳದ ಪೊಲೀಸ್ ನಿರೀಕ್ಷಕರಿಗೆ ದೂರನ್ನ ಸಲ್ಲಿಸಿದ್ದಾರೆ. ಕಾರವಾರ ನಗರಸಭೆಯಲ್ಲಿ ಕಟ್ಟಡ ಪರವಾನಗಿ ಕೇಳಿದ ನಂತರ ಸಕಾಲದಲ್ಲಿ 30 ದಿನಗಳ ಒಳಗೆ ಪರವಾನಗಿ ನೀಡಬೇಕಾಗಿದ್ದು, 15 ಪರವಾನಗಿ ಕೇಳಿಬಂದ ಪ್ರಕರಣಗಳಲ್ಲಿ ಪರವಾನಗಿ ಕೊಡಬೇಕಾದ ಸಕಾಲದ ಕೊನೆ ದಿನಾಂಕ 9/11/2020ರಿಂದ 18/11/2021ರವರೆಗೆ 15 ಪ್ರಕರಣಗಳನ್ನು ಪರವಾನಗಿ ನೀಡದೆ ಹಾಗೆಯೇ ಉಳಿಸಿಕೊಂಡಿದ್ದಾರೆ. ಆದ್ದರಿಂದ ಸದ್ರಿ ಕಟ್ಟಡಗಳಿಗೆ ಪರವಾನಗಿ ನೀಡಲು ಅಧಿಕಾರ ಹೊಂದಿದ್ದ ಹಾಗೂ ಜವಾಬ್ದಾರಿ ಹೊಂದಿದ್ದ ಅಧಿಕಾರಿಯ ಮೇಲೆ ವಿಚಾರಣೆ ಮಾಡಿ ಬಾಕಿ ಉಳಿದ ಪ್ರಕರಣವನ್ನ ವಿಲೇವಾರಿ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಮಾಧವ್ ನಾಯಕ್ ವಿನಂತಿಸಿದ್ದಾರೆ.
ನಗರಸಭೆಯಲ್ಲಿ ಕಟ್ಟಡಕ್ಕೆ ಪರವಾನಗಿ ಕೇಳಿ ಅರ್ಜಿ ಸಲ್ಲಿಸ್ತಾರೆ. ಅರ್ಜಿ ಸಲ್ಲಿಸಿದ ನಂತರ 30 ದಿವಸದೊಳಗೆ ಸಕಾಲದಲ್ಲಿ ಅದನ್ನ ವಿಲೇವಾರಿ ಮಾಡಬೇಕು. ಒಂದು ವೇಳೆ ಏನಾದರೂ ನ್ಯೂನ್ಯತೆಗಳಿದ್ರೆ ಆ ಪಾರ್ಟಿಗೆ ಹೇಳಿ ಇಂತಿಂತ ದಾಖಲೆಗಳನ್ನು ತಂದು ಕೊಡಿ ಅಂತ ಹೇಳಿ ಅದನ್ನು ವಿಲೇವಾರಿ ಮಾಡಬೇಕಾದದ್ದು ಕಾನೂನು. ಆದರೆ ಇವರು ಯಾವುದೋ ಒಂದು ಕಾರಣಕ್ಕೆ ಅಥವಾ ಅವರು ಹಣ ಬೇಡಿಕೆಗೋ ಅಥವಾ ಯಾವುದೋ ಒಂದು ಉದ್ದೇಶಕ್ಕಾಗಿಯೋ ಪೀಡಿಸ್ತಾ ಇದ್ದಾರೆ. ನಗರಸಭೆಯಲ್ಲಿ ಸಕಾಲದಲ್ಲಿ ಸರಿಯಾಗಿ ಪರ್ಮಿಷನ್ ಸಿಗೋದಿಲ್ಲ ಅಂತ ಹೇಳ್ಕೊಂಡು ನನಗೆ ಬಂದವರು ಬಂದು ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ನಾನು ಮಾಹಿತಿ ಹಕ್ಕಿನ ಅಡಿಯಲ್ಲಿ ಕೇಳಿದಾಗ ಒಂದು ವರ್ಷದಕ್ಕಿಂತ ಹೆಚ್ಚು ಆಗಿ ಆದಂತಹ ಉದಾಹರಣೆಗಳು ಸಹಿತ ಇದ್ದಾವೆ. ಅಂದ್ರೆ ಕಾಲಾವಧಿ ಮುಗಿದ ನಂತರ 30 ದಿವಸ ಮುಗಿದ ನಂತರ ಡ್ಯೂ ಡೇಟ್ ಮುಗಿದ ನಂತರ 380 ದಿವಸ ಆಗಿದೆ, ಆದ್ರೂ ಸಹಿತ ಅವ್ರಿಗೆ ಪರವಾನಗಿ ಕೊಟ್ಟಿಲ್ಲ. ಹೀಗೆ 15 ಪ್ರಕರಣಗಳು ಇದು ಕಟ್ಟಡ ಪರವಾನಗಿಗೆ ಪರ್ಮಿಷನ್ ಕೊಟ್ಟಿಲ್ಲ. ಆದ್ರಿಂದ ಇವತ್ತು ನಾನು ಇದು ACBಗೆ ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದೀನಿ. ಯಾವ ಕಾರಣಕ್ಕಾಗಿ ಇವರು ಆ ಪೆಂಡಿಂಗ್ ಅನ್ನ ಕೇಸನ್ನ ಇಟ್ಕೊಂಡಿದ್ದಾರೆ, ಹಾಗೆ ಅವ್ರ ಮೇಲೆ ತನಿಖೆ ಆಗಬೇಕು ಅಂತ ಹೇಳಿ ಕೊಡ್ತಾ ಇದ್ದೀನಿ. ಒಂದು.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.